Good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಈಗ ಸಂತೆಗೆ ಹೋಗಬೇಕು. ಬನ್ನಿ, ಸಂತೆಗೆ ಹೋಗಿ ಏನೇನು ತರ್ತೀನಿ ಅನ್ನೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಂತೆಗೆ ಹೋಗಬೇಕು ಅಂತ ಬಂದ್ವಿ. ನನ್ನ ಗಾಡಿಯಲ್ಲಿ ಹೇರ್ ಸ್ವಲ್ಪ ಕಮ್ಮಿ ಆಗಿತ್ತು ಅಂತ ನಮ್ಮ ಅಣ್ಣಂದು ಗ್ಯಾರೇಜ್ ಇದೆಯಲ್ಲ, ಸೊ ಅಲ್ಲಿ ಬಂದು ಹೇರ್ ಹಾಕ್ಸ್ಕೊಂಡ್ವಿ ನನ್ನ ಗಾಡಿಗೆ. ಸೊ ಈಗ ಹೊರಡಬೇಕು, ಬನ್ನಿ ಹೊರಡೋಣ. ಟ್ರಾಫಿಕ್ ಅಂತೂ ತುಂಬ ಇದ್ದಂಗಿದೆ, ಯಾಕಂದರೆ ಇಲ್ಲೇ ಇಷ್ಟೊಂದು ಜನ ಕಾಣಿಸ್ತಾ ಇದ್ದಾರೆ. ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಈಗ ಸಂತೆಗೆ ಎಂಟರ್ ಆಗ್ತಿದ್ದೀವಿ. ಸೊ ಅಷ್ಟೇನು ಜನ ಇಲ್ಲ, ಮೇನ್ ರೋಡಲ್ಲಿದ್ದಾರೆ ಜನ. ಇದು ಬಂದು ಒಳಗಡೆ. ಸೊ ಇಲ್ಲಿ ಏನು ಅಷ್ಟೊಂದು ಜನ ಇಲ್ಲ, ಹೋಗ್ಬೋದು ಅಂತ ಹೋಗ್ತಾ ಇದ್ದೀವಿ. ಸೊ ಮೇನ್ ರೋಡಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿದೆ. ಸೊ ಬಿಸಿಲು ಬೇರೆ ಇತ್ತಲ್ವ. ಸೊ ನಾವು ಸಂತೆಗೆ ಬಂದಾಗ ಅವಾಗ ಅವಾಗ ಕಬ್ಬಿನ ಹಾಲು ಕುಡಿತಾ ಇರ್ತೀವಿ. ಸೊ ಕಬ್ಬಿನ ಹಾಲು ಕುಡಿಯೋಣ ಅಂತ ನಿಲ್ಸಿದ್ರಿ. ಮುಂಚೆ ಹತ್ತು ರೂಪಾಯಿ ಇತ್ತು ಫ್ರೆಂಡ್ಸ್, ಈಗೆಲ್ಲ ಇಪ್ಪತ್ತು ರೂಪಾಯಿ. ಅದು ಚಿಕ್ಕ ಲೋಟ. ಸೊ ಕುಡಿಬೇಕಂದ್ರೆ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದು ಹೆಲ್ತ್ಗೆ ಒಳ್ಳೆಯದು, ಸೊ ಹಾಗಾಗಿ ಕುಡಿಬೇಕು. ಆಮೇಲೆ ನನ್ನ ಹಸ್ಬೆಂಡು ಗಾಡಿ ಸರ್ವಿಸಿಗೆ ಕೊಟ್ಟಿದ್ದರು. ಅದ್ರ ಪಕ್ಕದಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಪಕ್ಷಿಗಳು ಮತ್ತು ಮೀನೆಲ್ಲ ಸಾಕಿದ್ದಾರೆ ಒಳಗಡೆ. ಸೊ ಅದು ಎಲ್ಲ ಸೌಂಡ್ ಎಷ್ಟು ಚೆನ್ನಾಗಿರುತ್ತಲ್ವ, ಅದರಲ್ಲಿ ಲವ್ ಬರ್ಡ್ಸ್ ಅಂತೂ ಸೌಂಡ್ ಮಾಡಿದ್ರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ನೋಡೋಣ, ಆದಷ್ಟು ಬೇಗ ನಮ್ಮ ಮನೆಗೂ ತರಬೇಕು ಅಂತಿದ್ದೀನಿ. ಬಟ್ ನಮ್ಮ ಮನೆಯವ್ರಿಗೆ ಪಕ್ಷಿಗಳು ಪ್ರಾಣಿಗಳೆಲ್ಲ ತಂದಿಟ್ಕೊಂಡ್ರೆ ಆಗಲ್ಲ. ಒಂದು ವೇಳೆ ಅದಕ್ಕೇನಾದರೂ ಆಗೋಯ್ತು ಅಂದರೆ ತುಂಬ ಹಿಂಸೆ ಪಡ್ತಾರೆ ಅವರು. ಸೊ ಈ ಸಂತೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ಈಗ ಮನೆ ಸಂತೆಯಿಂದ ತಂದಿದ್ದೀನಿ ವೈಟ್ ಕಾಬೂಲ್ ಚೆನ್ನ, ಹಾಗೆ ಅವರೆಬೇಳೆ, ನುಗ್ಗೆಕಾಯಿ, ಹಾಗಲಕಾಯಿ, ಬೀನ್ಸು, ಬದನೆಕಾಯಿ, ಆಮೇಲೆ ಬೆಂಡೆಕಾಯಿ, ಇದಿಷ್ಟು ತೊಗೊಂಬಂದಿದ್ದೀನಿ. ಸೊ ನೋಡೋಣ, ತರಕಾರಿಗಳು ಪಲ್ಯ ಮಾಡಬೇಕು ಅಂದ್ಕೊಂಡು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಇದು ಬಂದು ಕ್ರೀಮು ಎರಡು ರೂಪಾಯಿ ಒಂದು. ಇದು ಆಗಿನ ಕಾಲದಲ್ಲಿ ತಿಂತಿದ್ದೆ. ಸೊ ನನಗೆ ಇಷ್ಟ ಅಂತ ನಮ್ಮ ಮನೆಯವರು ಒಂದು ಐದು ಕೊಡಿಸಿದ್ರು, ಎರಡು ರೂಪಾಯಿ ಅಷ್ಟೇ ಇದು. ಸೊ ಫ್ರೆಂಡ್ಸ್, ಈಗ ಚಿಕನ್ ತೊಗೊಂಬಂದ್ವಿ. ಚಿಕನಲ್ಲಿ ಏನಾದರೂ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಸಣ್ಣ ಸಣ್ಣದಕ್ಕೆ ಹಚ್ಚಿ ಜಜ್ಜಿಟ್ಕೊಂಡಿದ್ದೀನಿ. ನಮ್ಮ ಮನೆಯವರೇ ಮಾಡ್ತಿರೋದು. ಸೊ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಆಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದಾರೆ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಬೇಕು. ಸೊ ನಾನ್ ವೆಜ್ ಅಂತೂ ನಮಗೆ ಈ ಮನೇಲಿ ತುಂಬಾ ತುಂಬ ಅಂದರೆ ಮಾಡಿದ್ರೆ ಚೆನ್ನಾಗಿ ಬರ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ನಮಗೆ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ ಈ ಮನೇಲಿ ನಾನ್ ವೆಜ್ಜು. ಸೊ ಯಾಕೆ ಅಂತ ಗೊತ್ತಿಲ್ಲ, ಬಟ್ ನಮಗೆ ತಿನ್ನಬೇಕು ಅಂತ ಅನ್ಸಿದ್ರು ಮಾಡೋದಕ್ಕೆ ಆಗ್ತಿಲ್ಲ. ಸೊ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ, ಯಾಕೆ ತುಂಬ ಅಪರೂಪ ಚೆನ್ನಾಗಿ ಬರೋದು. ಸೊ ಅದಕ್ಕೆ ನಾವು ಈ ನಡುವೆ ಆರ್ಡ್ರನ್ನೇ ಮಾಡ್ಕೊಬಿಡ್ತೀವಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದು ಅದನ್ನು ಹಾಕ್ಕೋಬೇಕು. ಈರುಳ್ಳಿ ಅಂತೂ ಫುಲ್ಲು ಗೋಲ್ಡನ್ ಫ್ರೈ ಆಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಆಮೇಲೆ ಟೊಮೆಟೊ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ ಸ್ವಲ್ಪ. ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದಾರೆ. ಅರ್ಶಿನದ ಪುಡಿ ಹಾಕ್ಕೊಂಡು ಚಿಲ್ಲಿ ಪೌಡ್ರು ಹಾಕ್ಕೊಂಡು ಚಿಕನ್ ಹಾಕ್ಕೊಳ್ತಿದ್ದಾರೆ. ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಚಿಕನ್ ಹಾಕಿದ್ಮೇಲೆ ಅದರಲ್ಲೇ ನೀರು ಬಿಡುತ್ತೆ ಫ್ರೆಂಡ್ಸ್, ಉಪ್ಪು ಹಾಕಿದ್ಮೇಲೆ. ಸೊ ಆ ನೀರಲ್ಲೇ ಬೇಯಿಸ್ಕೊಬೇಕು ಚಿಕನ್ನ, ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದಕ್ಕೂ ಮುಂಚೆ ನಾವು ಒಂದು ಮನೇಲಿದ್ವಿ, ಆ ಮನೇಲಿ ಹೆಂಗೆ ಮಾಡಲಿ ಚಿಕನ್ ಅಂತೂ ತುಂಬ ಚೆನ್ನಾಗಿ ಬರೋದು. ಬಟ್ ಈ ಮನೇಲಿ ಸಾಂಬಾರು ಕೂಡ ಸರಿಯಾಗಿ ಬರ್ತಿಲ್ಲ. ನಂಗೆ ಸಾಂಬಾರು ತಿನ್ಬೇಕಂತ ತುಂಬ ಅನಿಸುತ್ತೆ, ಬಟ್ ಏನು ಮಾಡೋದು, ಚೆನ್ನಾಗಿ ಬರೋಲ್ಲ, ಮಾಡಿದ್ರು ವೇಸ್ಟ್ ಆಗುತ್ತೆ, ಬಿಸಾಕಬೇಕು ಅಂದ್ಕೊಂಡು ಮಾಡೋದಕ್ಕೆ ಹೋಗ್ತಿಲ್ಲ. ಆಮೇಲೆ ಚಿಲ್ಲಿ ಪೌಡ್ರು, ಚಿಕನ್ ಮಸಾಲ ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅನ್ನಕ್ಕೆ ಚಿಕನ್ ಗ್ರೇವಿ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್ ಕಾಂಬಿನೇಷನ್. ನಾನು ಹೆಂಗಾಗ್ಬಿಡುತ್ತೋ ಈ ನಡುವೆ ಚೆನ್ನಾಗಾಗೋದಿಲ್ಲ ಅಂತ ಅಂದ್ಕೊಂಡೆ, ಮಾತ್ರ ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ಸೊ ಫ್ರೆಂಡ್ಸ್, ಹಾಗೆ ಮನೇಲಿ ಹಾಲಿತ್ತು, ಸೊ ಹಾಗಾಗಿ ಕಾಫಿ ಮಾಡಿದೆ. ನಮ್ಮ ಮನೇಲಿ ಕಾಫಿ ಟೀ ಅಂತ ತುಂಬ ಅಂದರೆ ತುಂಬ ಅಪರೂಪ, ಸೊ ನಾವು ಮಾಡೋದಿಲ್ಲ. ಹಾಗಾಗಿ ಮನೇಲಿ ಹಾಲಿತ್ತಲ್ವ, ಇನ್ನು ಕಾಲು ಲೀಟ್ರಲ್ಲಿ ಪಾಯಸನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಕಾಫಿ ಮಾಡಿದೆ. ಇಬ್ರಿಗೆ ಸರಿ ಹೋಗುತ್ತೆ ಫ್ರೆಂಡ್ಸ್ ಕಾಲು ಲೀಟ್ರ್ ಇದ್ದರೆ. ಆಮೇಲೆ ಮೆಹಂದಿ ಇತ್ತು, ಇದು ತುಂಬ ದಿನದಿಂದ ಮನೆಯಲ್ಲೇ ಇತ್ತು ಮೆಹಂದಿ. ಸೊ ವೇಸ್ಟ್ ಆಗಿಬಿಡುತ್ತೆ ಅಂದ್ಕೊಂಡು ಮೆಹಂದಿ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ನನಗೆ ಮೆಹಂದಿ ಹಾಕೊಳ್ಳೋದಂದರೆ ತುಂಬ ಇಷ್ಟ, ಅದು ಮೆಹಂದಿ ಸ್ಮೆಲ್ ಅಂದರೆ ನನಗೆ ತುಂಬಾ ತುಂಬ ಇಷ್ಟ. ಸೊ ಮೆಹಂದಿ ಹಾಕ್ಕೊಂಡೆ. ನಾನು ಹಾಕ್ಕೊಂಡಿದ್ದಾದಮೇಲೆ ಮಾರನೇ ದಿನ ನನ್ನ ಕೊಲೀಗೊಬ್ಬರು ಹೇಳ್ತಿದ್ದಾರೆ, ಮೆಹಂದಿ ಆಷಾಢದಲ್ಲಿ ಮೆಹಂದಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ. ಸೊ ನನಗೆ ಗೊತ್ತಿದ್ದಿಲ್ಲ, ಸೊ ನನಗಂತೂ ತುಂಬ ಇಷ್ಟ ಆಯಿತು ಮೆಹಂದಿ. ನನಗೇನು ಅಂತ ಅಂದರೆ ಹಾಕೋದಕ್ಕೇನು ಬರೋದಿಲ್ಲ. ಆವಾಗ ಮುಂಚೆ ಆದರೆ ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಾನು ನನ್ನ ತಂಗಿರೆಲ್ಲ ಒಬ್ರೊಬ್ರು ಒಬ್ರಿಗೊಬ್ರು ಹಾಕ್ಕೊಳ್ತಾ ಇದ್ವಿ. ಅದಂತೂ ಒಂಥರ ಮೆಮೊರಿ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ನೆನಪಾಗುತ್ತೆ ನನಗೆ. ಹಾಕೋ ಹಾಕಬೇಕಾದ್ರೆ ಮೆಹಂದಿ ಹಾಕ್ಕೊಳ್ತಾ ಇದ್ವಿ, ಹೇರ್ ಪ್ಯಾಕ್ಸ್ ಹಾಕ್ಕೊಳ್ತಾ ಇದ್ವಿ, ಹಾಗೆಲ್ಲ ಚೆನ್ನಾಗಿದ್ವು. ಈಗ ಎಲ್ಲ ಅಷ್ಟಕ್ಕಷ್ಟೇ. ಸೊ ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಹಳೆದೆಲ್ಲ ನೆನಪಾಗುತ್ತೆ ಅಂದ್ಬಿಟ್ಟು ಜಾಸ್ತಿ ಮೆಹಂದಿ ಹಾಕ್ಕೊಳ್ಳೋದಿಕ್ಕೆ ಹೋಗೋದಿಲ್ಲ ನಾನು. ಏನೇ ಫಂಕ್ಷನ್ ಇದ್ರೂ ಹಾಕ್ಕೊಳ್ಳೋದಿಲ್ಲ ನಾನು. ಸೊ ತುಂಬ ಅಪರೂಪಕ್ಕೆ ಯಾವಾಗಾದರೂ ಒಂದು ಸತಿ ಹಬ್ಬಗಳಿದ್ದಾಗ ಇಲ್ಲ ವೀಡಿಯೋಸಲ್ಲಿ ನೋಡಿದಾಗ ನನಗೆ ಹಾಕ್ಕೊಬೇಕು ಅನಿಸುತ್ತೆ, ಹಾಕ್ಕೊಂಬಿಡ್ತೀನಿ. ಸೊ ಜಾಸ್ತಿ ಏನು ಗ್ರ್ಯಾಂಡಾಗಿ ಏನೂ ಡಿಸೈನ್ ಮಾಡ್ಕೊಳ್ತಾಯಿಲ್ಲ, ತುಂಬಾ ತುಂಬ ಸಿಂಪಲಾಗಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಹಾಕ್ಕೊಂಡ್ರು ಇದೇನೋ ನನಗೆ ಒಂಥರ ಲುಕ್ಕು ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಜಾಸ್ತಿ ಹೊತ್ತು ಬಿಡೋದಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಸಾಯಂಕಾಲ ಹೊತ್ತು ಹಾಕ್ಕೊಳ್ತಿರೋದ್ರಿಂದ ಸೊ ಕೆಲಸ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು just one and half an hour ಬಿಟ್ಟಿದ್ದೆ ಅಷ್ಟೇ. ಏಳು ಗಂಟೆಗೆ ಹಾಕ್ಕೊಂಡೆ, ಎಂಟೂವರೆವರೆಗೂ ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ವಾಶ್ ಮಾಡಿಬಿಟ್ಟೆ. ಸೊ ಹಾಕೊಳ್ಳೋಕ್ಕೂ ಮುಂಚೆ ಅಂದ್ಕೊಂಡೆ ಬಳೆ ತೆಗೆದ್ಬೇಡ ಫುಲ್ಲು ಹಾಕ್ಕೊಳ್ಳೋಣ ಅಂತ, ಆಮೇಲೆ ಮರ್ತಿ ಹಾಗೆ ಹಾಕ್ಕೊಂಬಿಟ್ಟೆ. ಇನ್ನು ಹಾಕ್ಕೊಂಡಿದ್ದಾದ್ಮೇಲೆ ಬಳೆ ತೆಗಿಯೋದಕ್ಕೆ ಆಗೋದಿಲ್ವಲ್ಲ ಅಂದ್ಕೊಂಡು ಅಷ್ಟರಲ್ಲೇ ಮುಗಿಸ್ಕೊಂಡೆ. ಆಮೇಲೆ ಊಟಕ್ಕೆ ರೆಡಿ ಮಾಡಿಕೊಂಡೆ, ಮತ್ತು ರೈಸ್ಗಿಟ್ಟೆ. ಆಮೇಲೆ ನಮ್ಮ ಮನೆಯವ್ರು ಚಿಕನ್ ಬೇಡ ಅಂದರು, ಅವ್ರಿಗೆ ಗೊಜ್ಜಿ ಸಿಗದೆ ಇದಂತೂ ತುಂಬಾ ತುಂಬ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ. ಚಿಕನ್ ಗ್ರೇವಿ ಒಂದು ಸ್ವಲ್ಪ ಇತ್ತು, ಇದೇ ಇವತ್ತಿನ ಊಟ ಅಂದ್ಕೊಂಡು ಸೊ ಊಟ ಮುಗಿಸ್ಕೊಂಡ್ವಿ. ಆಮೇಲೆ ನಮ್ಮ ಮನೆಯವರು ತುಂಬ ದಿವಸದಿಂದ ಜ್ಯೂಸ್ ಕುಡಿಬೇಕನ್ನಿಸ್ತಿದೆ, ಟ್ಯಾಂಗ್ ಜ್ಯೂಸು ಅಂದರೆ ಇದು ರಸ್ನ, ಅದು ಕುಡಿಬೇಕನ್ನಿಸ್ತಿದೆ ಅಂತ ಆರ್ಡ್ರ್ ಮಾಡಿದರು. ಅದು ಬರೋಷ್ಟರಲ್ಲಿ ನಾನು ನೀರಿಗೆ ಸಕ್ಕರೆ ಹಾಕಿ ಕಲಸಿ ಇಟ್ಟಿದ್ದೆ. ಅದು ಬಂದಮೇಲೆ ಮಿಕ್ಸ್ ಮಾಡಿ ಗ್ಲಾಸ್ ಹಾಕ್ತೀವಿ. ತುಂಬಾ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ಲೇವರ್ ಅಂತೂ ಸೇಮ್ ಆರೆಂಜ್ ಫ್ಲೇವರ್ ಥರನೇ ಇದೆ. ಅಂದರೆ ಆರೆಂಜ್ ಜ್ಯೂಸ್ ಕುಡ್ದಂಗೆ ಇದೆ. ತುಂಬಾ ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಒಂದು ನಾಲ್ಕು ಐಸ್ ಕ್ಯೂಬ್ಸ್ ಹಾಕ್ಕೊಂಡೆ. ತಣ್ಣಗಿತ್ತು ಸಮ್ಮರಲ್ಲಿ. ಸೊ ಜ್ಯೂಸ್ ಕೊಟ್ಟೆ ನಮ್ಮ ಮನೆಯವ್ರಿಗೆ, ಅವರು ಕುಡಿದ್ರು. ಆಮೇಲೆ ಇದು ಬಂದುಬಿಟ್ಟು ಪಳೆಯ ರೈಸ್ ಅಂತಾರೆ ತಮಿಳಲ್ಲಿ. ಸೊ ನನಗೂ ಗೊತ್ತಿಲ್ಲ, ಇದು ನಮ್ಮ ಮನೆಯವ್ರು ಹೇಳ್ಕೊಟ್ಟಿದ್ದು. ಅನ್ನ ಅನ್ನ ಇರುತ್ತಲ್ಲ, ಅನ್ನಕ್ಕೆ ಮಜ್ಜಿಗೆ ಹಾಕಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಉಪ್ಪು ಹಾಕ್ಬಿಟ್ಟು ನೈಟೆಲ್ಲ ನೆನೆಸಿಡ್ ನೆನೆಸಿಡಬೇಕು. ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ತಿಂದರೆ ಇದು ತುಂಬ ಒಳ್ಳೆಯದಂತೆ, ಒಳ್ಳೆಯದು ಹೆಲ್ತ್ಗೆ. ಸೊ ಬಿ ಪಿ ಇರೋರಿಗೆ, ಶುಗರ್ ಇರೋರಿಗೆ ಇದೆಲ್ಲ ಕಂಟ್ರೋಲ್ ಮಾಡುತ್ತಂತೆ ಇಂಥ ಫುಡ್ಡು ತಿಂದರೆ. ಸೊ ನಾವು ಅದಕ್ಕೆ ತಿಂತಿಲ್ಲ, ನಮ್ಮ ಮನೆಯವ್ರಿಗೆ ಇದು ಟೇಸ್ಟ್ ಒಂಥರ ಚೆನ್ನಾಗಿದೆ ಮಜ್ಜಿಗೆ ಅನ್ನೋಕ್ಕಿಂತ ಅಂತಂದರೆ. ಸೊ ಹಾಗಾಗಿ ಮಾಡಿಕೊಡ್ತಿದ್ದೀನಿ.
ಸಂಡೇ ನೋಡಿದ್ರಲ್ಲ, ಚಿಕನ್ ಗ್ರೇವಿ ಮತ್ತು ರಸ್ನ ಮತ್ತು ಗೊಜ್ಜಿಸ್ಕಿದ್ದೆ, ಮತ್ತು ಮೆಹಂದಿ ಕೂಡ ಹಾಕ್ಕೊಂಡೆ ಇವತ್ತು. ಮೆಹಂದಿ ಹೇಗೆ ಬಂದಿದೆ ಅಂತ ಇವಾಗ ತೋರಿಸಲ್ಲ, ನಾಳೆ ತೋರಿಸ್ತೀನಿ. ಸೊ ಒನ್ ಅವರ್ ಅಷ್ಟೇ ಬಿಟ್ಟಿದ್ದೆ ನಾನು, ಜಾಸ್ತಿ ಹೊತ್ತು ಬಿಡಲಿಲ್ಲ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.